Hello everyone, welcome back to another vlog. ಇದು ಬಂದು ಗುರುವಾರದ ಬೆಳಗಿನ ಲಾಗು. ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಪಾತ್ರೆ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಲ್ಮೋಸ್ಟ್ ಎಲ್ಲರೂ ಅದೇ ರೀತಿ ಮಾಡೋದಲ್ವಾ, ನಾನು ಕೂಡ ಅದೇ ರೀತಿ ಮಾಡೋದು. ಸೊ ಎದ್ದ ತಕ್ಷಣ ಪಾತ್ರೆನ ಯಾವ್ಯಾವ ಪ್ಲೇಸ್ಗೆ ಯಾವ್ಯಾವ ಪಾತ್ರೆ ಇಡಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಜೋಡಿಸ್ಕೊಳ್ತಾ ಇದ್ದೀನಿ. ಈಗ ನನ್ನ ಮಗ ಕೂಡ ನನಗೆ ಪಾತ್ರೆ ಜೋಡ್ಸೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಮಕ್ಕಳು ಮನೆಯಲ್ಲಿ ಈ ರೀತಿ ಸಣ್ಣ ಪುಟ್ಟದ್ದು ಅಮ್ಮಂದ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೆ, ಅಮ್ಮಂದ್ರಿಗೆ ಎಷ್ಟು ಖುಷಿ ಆಗುತ್ತಲ್ವ, ನನ್ನ ಮಗ ಏನೋ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅನಿಸುತ್ತೆ. ಅವ್ನು ಸರಿಗೆ ಮಾಡ್ತಾನೋ ಬಿಡ್ತಾನೋ ಅದು ಸೆಕೆಂಡ್ರಿ, ಫಸ್ಟ್ ಅವನು ಹೆಲ್ಪ್ ಮಾಡಬೇಕು ಅಂತ ಮನಸ್ಸು ಮಾಡಿರ್ತಾನಲ್ವ, ಅದು ನಿಜವಾಗ್ಲೂ ಖುಷಿ ಕೊಡೋ ಅಂಥ ವಿಷಯ. ನಿಮ್ಮ ಮನೆಗಳಲ್ಲೂ ಇದೇ ರೀತಿ ಮಕ್ಕಳು ಹೆಲ್ಪ್ ಮಾಡ್ತಾರಾ ಅಮ್ಮಂದ್ರಿಗೆ? ನನ್ನ ಮಗ ಅಂತೂ ನನಗೆ ತುಂಬಾ ಹೆಲ್ಪ್ ಮಾಡ್ತಾನೆ ಪ್ರತಿಯೊಂದು ವಿಷಯದಲ್ಲೂ. ಅಂದರೆ ಅವನಿಗೆ ಮೂಡಿರ್ಬೇಕಷ್ಟೇ, ಮೂಡಿದರೆ ಪ್ರತಿಯೊಂದು ವಿಷಯದಲ್ಲೂ ಬಂದು ಅಮ್ಮ ನಾನು ಮಾಡ್ತೀನಿ ಅಂತೇಳಿ ಮಾಡಿಕೊಡ್ತಾನೆ. ಇಲ್ಲ ಅಂತ ಅಂದರೆ ಮೂಡಿಲ್ಲ ಅಂತ ಅಂದರೆ ನನಗೆ ಹುಷಾರಿಲ್ದೇ ನಾನು ಮಲಗಿದ್ರೂ ಕೂಡ ಒಂಚೂರು ಮಾಡಿಕೊಡೋ ಪಾಪು ಅಂತ ಅಂದ್ರೂ ಕೂತಿದ್ದ ಜಾಗದಿಂದ ಎದ್ದೇಳಲ್ಲ, ಆ ರೀತಿ ಇರ್ತಾನೆ. ಅವನಿಗೆ ಮೂಡಿತ್ತು ಅಂದರೆ ಹೀಗೆ ಅವನೇ ತಾನಾಗೇ ಬಂದು ವಾಲಂಟ್ರಿಯಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅದೊಂಥರ ನನಗೆ ಖುಷಿ ಅಂತ ಅನಿಸುತ್ತೆ. ನಿಮ್ಮ ಮನೇಲೂ ಮಕ್ಕಳು ಹೀಗೇನಾ ಅಂತೇಳಿ ತಿಳಿಸಿ. ನೆಕ್ಸ್ಟು ನಾನಿನ್ನು ಪಾತ್ರೆ ಎಲ್ಲ ಜೋಡಿಸಾದ್ಮೇಲೆ ಫಸ್ಟು ಬೇಕಾಗಿರ್ತಕ್ಕಂಥದ್ದು ನಮ್ಮ ಮನೆಗೆ ಬಿಸಿನೀರು. ನಾನು ಬೆಳಗ್ಗೆ ಎದ್ದು ಒಂದು ಕಪ್ಪು ಬಿಸಿನೀರನ್ನ ಕುಡಿತೀನಿ, ಹಾಗಾಗಿ ಬಿಸಿನೀರು ಕಾಯಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕೆಟಲಲ್ಲಿ ಬಿಸಿನೀರನ್ನ ಇಡ್ತಾಯಿದ್ದೀನಿ. ಇವಾಗಂತೂ ಎಲ್ಲರ ಮನೇಲೂ ಆಲ್ಮೋಸ್ಟ್ ಕೆಟಲ್ ಇದ್ದೇ ಇರುತ್ತೆ. ಮುಂಚೆ ಎಲ್ಲ ಆಗಿದ್ದರೆ ಸ್ಟವ್ ಹಚ್ಕೊಂಡು ಅದಕ್ಕೆ ಒಂದು 5 ನಿಮಿಷ ಟೈಮ್ ವೇಸ್ಟ್ ಆಗ್ತಾಯಿತ್ತು. ಇವಾಗ ಅದು ಕೂಡ ಟೈಮ್ ಉಳಿತಾಯ ಆಗುತ್ತೆ. ಎಷ್ಟು ಫಾಸ್ಟಾಗಿ ಕೆಲಸನ ಮಾಡ್ಕೊಳ್ಬೋದು ಇವಾಗ ಬಂದಿರೋ ಆ್ಯಕ್ಸೆಸರೀಸಲ್ಲಿ ತುಂಬಾ. ಅದರಲ್ಲೂ ವರ್ಕಿಂಗ್ ವುಮೆನ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಒಂದೊಂದು ಮೆಟೀರಿಯಲ್ಸ್ನ ನಾವು ತೆಗೆದಿಟ್ಕೊಂಡ್ರೆ ಮನೇಲಿರೋರಾದರೆ ಆರಾಮಾಗಿ ಮಾಡ್ಕೊಳ್ಬೋದು ಅಂತ ಅನಿಸುತ್ತೆ. ಟೈಮ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನನಗಂತೂ ಟೈಮ್ ಇರೋಲ್ಲ, ಹಾಗಾಗಿ ಸ್ವಲ್ಪ ಈ ಥರದ್ದೆಲ್ಲ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಆ ಕಡೆ ನೀರು ಇಟ್ಬಿಟ್ಟು ಈ ಕಡೆ ಟೀ ಮಾಡ್ತಾಯಿದ್ದೀನಿ. ಸೋಹನ್ ಕೂಡ ನಾನು ಟೀ ಕುಡಿತೀನಿ ಅಂತ ಹೇಳ್ದ. ನಾನು ಮೊನ್ನೆ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಅವನಿಗೆ ಹಾಲು ಮಾಡಿಕೊಟ್ಟು ಹಾಲು ಕುಡಿದು ವಾಮಿಟ್ ಆಯಿತು ಅಂತೇಳ್ಬಿಟ್ಟು. ಆವತ್ತಿಂದ ನಾನು ಅವನಿಗೆ ಬೆಳಗ್ಗೆ ಟೈಮ್ ಹಾಲು ಕೊಡ್ತಾಯಿಲ್ಲ, ಸ್ವಲ್ಪ ರಿಕವರ್ ಆಗಲಿ ಅವನು ಇನ್ನೂ ಚೆನ್ನಾಗಿ ಅಂತ. ಆಲ್ರೆಡಿ ಹುಷಾರಾಗಿದ್ದಾನೆ, ಆದರೂ ಅವತ್ತು ಆಗಿದ್ದಕ್ಕೆ ನನಗೆ ಅವನಿಗೆ ಹಾಲು ಕೊಡೋಕ್ಕೆ ಭಯ. ಸೊ ಅವನೇ ಇಷ್ಟಪಟ್ಟು ಟೀ ಕುಡಿತೀನಿ ಅಂತ ಅಂದ. ಆ್ಯಕ್ಚುಲಿ ನಾನಿವತ್ತು ಟೀ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಅವ್ನು ಕುಡಿತೀನಿ ಅಂತ ಅಂದಿದ್ದಕ್ಕೆ ಸೊ ಒಂದೆರಡು ಕಪ್ ಮಾಡಿಬಿಡೋಣ ಅಂಥೇಳಿ ಟೀ ಮಾಡ್ತಾಯಿದ್ದೀನಿ ನಾನು.
ಇಲ್ಲಿ ಏನ ಆಯ್ತಲ್ಲ ಗಟ್ಟಿ.
ಏನಾಯಿತು
ಅಯ್ಯೋ, ಹೊಟ್ಟೆ ಗಟ್ಟಿ ಆಗೈತಿ.
ಏನಾಯಿತು? ಒಣಗಿತ್ತು ಬಿರಿ ಹೆಂಗೋ.
ಹಿಂಗ್ ನೋಡು, ಹಿಂಗೆ.
ಆಲೂಗಡ್ಡೆ ಹಾಕೆ ಟೀಗೆ.
ಟೀಗೆ ಆಲೂಗಡ್ಡೆ ಹಾಕ್ತೀನಿ.
ಆಮೇಲೆ ಈರುಳ್ಳಿನೂ ಹಾಕ್ತೀಯಾ?
ಹಾಂ
ಈರುಳ್ಳಿನೂ ಹಾಕ್ತೀಯಾ?
ಹ್ಞೂ, ಒಗ್ಗರಣೆ ಟೀ ಮಾಡ್ತೀನಿ.
ಒಗ್ಗರಣೆ ಟೀನಾ?
ಹ್ಞೂ, ಮಾಡ್ಲಾ?
ಮಾಡು ಒಗ್ಗರಣೆ ಟೀ.
ಕುಡಿತೀಯಾ?
ಹ್ಞೂ, ಕುಡಿತೀನಿ.
ಸರಿ, ಆಯಿತು.
ಚಕ್ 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 ಅಂತ ಕೂಲ್.
ಸೊ ಕೇಳಿಸ್ಕೊಂಡ್ರಿ ಅಲ್ವಾ, ನಾನು ಪಲ್ಯ ಮಾಡಲಿಕ್ಕೆ ಅಂತೇಳಿ ಆಲೂಗೆಡ್ಡೆ ಈರುಳ್ಳಿ ಎಲ್ಲ ತೆಗೆದಿಡ್ತಾ ಇದ್ದೆ. ಟೀಗೆ ಇಟ್ಟಿರೋದ್ರಿಂದ ಟೀಗೆ ಆಲೂಗೆಡ್ಡೆ ಹಾಕ್ತೀಯಾ ಅಂತ ಕೇಳ್ತಿದ್ದಾನೆ ನನ್ನ ಮಗ. ಸೊ ಹಾಗಾಗಿ ಅದೊಂಥರ ಫನ್ನಿಯಾಗಿತ್ತಲ್ವ, ಹಾಗಾಗಿ ನ್ಯಾಚುರಲ್ ಆಗಿ ವಾಯ್ಸ್ ಬರಲಿ ಅಂತೇಳಿ ನಾನು ಅಲ್ಲೇನು ವಾಯ್ಸ್ ಓವರ್ ಕೊಡಲಿಲ್ಲ. ಸೊ ಇವತ್ತು ನಮ್ಮ ಮನೆಯಲ್ಲಿ ದೋಸೆ, ಹಾಗಾಗಿ ದೋಸೆಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತೇಳಿ ಟೀ ಆಗ ಅಷ್ಟರಲ್ಲಿ ಆಲೂಗೆಡ್ಡೆನ ಇದೆಲ್ಲ ಪೀಲ್ ಮಾಡ್ಕೊಬಿಡೋಣ ಅಂತೇಳಿ ಸಿಪ್ಪೆ ಎಲ್ಲ ಪೀಲ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ನಾನು ಆಲೂಗೆಡ್ಡೆ ಪಲ್ಯ ಮಾಡಬೇಕಾದ್ರೆ ಫಸ್ಟು ಆಲೂಗೆಡ್ಡೆನ ಬೇಯಿಸ್ಕೊಳ್ತಾ ಇದ್ದೆ. ಬೇಯಿಸ್ಕೊಂಡು ಆಮೇಲೆ ಸಿಪ್ಪೆ ತೆಗೆದು ಅದರಿಂದ ಪಲ್ಯನ ಮಾಡ್ತಾಯಿದ್ದೆ. ಸೊ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಮಾಡೋವಷ್ಟೆಲ್ಲ ಟೈಮ್ ಇರಲಿಲ್ಲ ನನಗೆ, ಹಾಗಾಗಿ ಡೈರೆಕ್ಟಾಗೆ ಮಾಡೋಣ ಅಂತೇಳ್ಬಿಟ್ಟು ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಡೈರೆಕ್ಟಾಗಿ ಹೇಗೆ ಮಾಡ್ಬೋದು ಅಂತೇಳಿ ನಿಮ್ಮ ಜೊತೆನೂ ಕೂಡ ಇವತ್ತು ರೆಸಿಪಿನ ಶೇರ್ ಮಾಡ್ತೀನಿ. ಯೂಶ್ವಲಿ ಬೇಗ ಮಾಡಬೇಕು, ನಮಗೆ ಟೈಮ್ ಇಲ್ಲ ಅಂತ ಅಂದಾಗ ನಾನು ಇವತ್ತು ಏನು ತೋರಿಸ್ತಾ ಇದ್ದೀನಿ ಈ ಮೆಥಡನ್ನ ಫಾಲೋ ಮಾಡಿ ಪಲ್ಯ ಮಾಡಲಿಕ್ಕೆ ಏನೂ ಡಿಫ್ರೆನ್ಸ್ ಬರೋದಿಲ್ಲ. ಬೇಯಿಸ್ಕೊಂಡು ಮಾಡೋದಕ್ಕೂ ಹಾಗೆ ಡೈರೆಕ್ಟಾಗಿ ಮಾಡೋದಕ್ಕೂ ಎರಡೂ ಸೇಮ್ ಟೇಸ್ಟೇ ಇರುತ್ತೆ. ಸೊ ಅಷ್ಟರೊಳಗೆ ಟೀ ಕೂಡ ಆಯಿತು. ಟೀನ ನಾನು ಕಪ್ಗೆ ಸೋಸ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ದಿನ ಟೀ ಅಭ್ಯಾಸ ಬಿಡಬೇಕು ಅಂತೇಳಿ ಬೇರೆ ಏನೇನೆಲ್ಲ ಟ್ರೈ ಮಾಡಿದೆ. ಬಟ್ ಟೀ ನನಗೆ ಬೇರೆ ಏನೂ ಟ್ರೈ ಮಾಡೋಕ್ಕೆ ಬಿಡಲೇ ಇಲ್ಲ. ತುಂಬಾ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ ನನಗೆ ಯಾವಾಗಲೂ. ಆ ಟೀ ಸ್ಮೆಲ್ ಆಗಿರ್ಬೋದು, ಅದು ನೋಡಿದ್ರಾಗಿರ್ಬೋದು, ಟೀ ಕುಡಿಯೋಣ ಅಂತ ಅನ್ನಿಸ್ತಿರುತ್ತೆ. ಸೊ ಎಲ್ಲ ಅಭ್ಯಾಸನೂ ಬಿಟ್ಟು ಮತ್ತೆ ನಾನು ಲಾಸ್ಟಿಗೆ ಟೀ ಅಭ್ಯಾಸನೇ ಮಾಡ್ಕೊಂಡಿದ್ದೀನಿ. ಆದರೂ ಅದಕ್ಕಿಂತ ಮುಂಚೆ ಒಂದು ಲೋಟ ಬಿಸಿನೀರು ಕುಡ್ದಿರ್ತೀನಿ. ಸೊ ಅವನಿಗೂ ಟೀ ಕೊಟ್ಬಿಟ್ಟು ನಾನು ಟೀ ಕುಡಿತಾ ಇದ್ದೀನಿ. ಬೇಗ ಬೇಗ ನನಗೆ ಆ್ಯಕ್ಚುಲಿ ಟೀ ಏನು ಅಂತ ಅಂದರೆ ನನಗೆ ಫಾಸ್ಟಾಗಿ ಟೀ ಕುಡಿಯೋದಕ್ಕೆ ಬರೋದಿಲ್ಲ. ವರ್ಕಿಂಗಲ್ಲಿ ನಮ್ಮ ಟೀಮ್ ಇದೆಯಲ್ವಾ, ನಾವೆಲ್ಲ ಒಂದೊಂದ್ಸಲ ಟೀ ಕುಡಿಯೋಣ ಅಂತ ಹೋಗಿರ್ತೀವಿ. ಸೊ ಅವ್ರದ್ದೆಲ್ಲರದು ಟೀ ಕುಡ್ದಾಗಿರುತ್ತೆ, ನಂದು ಮಾತ್ರ ಕುಡ್ದಾಗಿರಲ್ಲ. ನಾನು ಟೀ ಕುಡಿಯೋದ್ರಲ್ಲಿ ತುಂಬಾ ಸ್ಲೋ ಇರೋದು, ತುಂಬ ಸ್ಲೋ ಕುಡಿತೀನಿ. ನನಗೆ ಅದನ್ನು ಟೀನ ಎಂಜಾಯ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸೊ ನೆಕ್ಸ್ಟು ಆಲೂಗೆಡ್ಡೆ ಪೀಲ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇಷ್ಟು ಚಿಕ್ಕದಾಗಿ ನಾನು ಆಲೂಗೆಡ್ಡೆನ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಟ್ ಮಾಡಿರ್ತಕ್ಕಂಥ ಆಲೂಗೆಡ್ಡೆನ ಒಂದು ಪಾತ್ರೆಯಲ್ಲಿ ಹಾಕಿ ಅದರಲ್ಲಿ ನೀರು ಹಾಕಿದ್ದೀನಿ. ನೀರೊಳಗಡೆ ಇಟ್ಟಿರ್ತೀನಿ, ಇಲ್ಲಾಂದರೆ ಕಲರ್ ಚೇಂಜ್ ಆಗುತ್ತಲ್ವ, ಹಾಗಾಗಿ. ಅದೇ ರೀತಿಯಾಗಿ ನಾನಿಲ್ಲಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಜೊತೆಗೆ ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಳ್ತೀನಿ. ಫಸ್ಟೇ ಎಲ್ಲ ಕಟ್ ಮಾಡಿ ಇಟ್ಕೊಬಿಟ್ರೆ ಮಾಡೋದಕ್ಕೆ ಈಸಿ ಆಗುತ್ತೆ. ಟೈಮ್ ಬೇರೆ ಓಡ್ತಾ ಇದೆ. ಬೆಳಗ್ಗೆ ಟೈಮ್ ನಾವು ಎಷ್ಟೇ ಫಾಸ್ಟಾಗಿ ಮಾಡಿದ್ರೂ ಟೈಮ್ ಅಂತೂ ಓಡ್ತಾನೆ ಇರುತ್ತೆ. ಸೊ ನಾನು ಹಾಗಾಗಿ ಸ್ವಲ್ಪ ಫಾಸ್ಟಾಗೆ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಇದಕ್ಕೆ ಒಂದು 3 ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಅಡುಗೆ ಎಣ್ಣೆ. ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಬೇಕು ಅಂದರೆ ಸಾಸಿವೆ ಹಾಕ್ಕೊಳ್ಬೋದು. ನನ್ನ ಮಗ ಯೂಶ್ವಲಿ ಸಾಸಿವೆನ ತಿನ್ನಲ್ಲ ಅವನು, ಅದನ್ನು ಹಾರಿಸು ಅಂತಾನೆ. ಹಾಗಾಗಿ ಹಾರಿಸೋ ಕತೆನೇ ಬೇಡ ಅಂತೇಳ್ಬಿಟ್ಟು ನಾನು ಸಾಸಿವೆನ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆನ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ ಈ ರೀತಿ ಫ್ರೈ ಮಾಡಿಕೊಂಡು. ಆಲೂಗೆಡ್ಡೆ ಒಂದು 2 ನಿಮಿಷ ಫ್ರೈ ಆದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ತೀನಿ. ಉಪ್ಪು ಹಾಕೋದ್ರಿಂದ ಆಲೂಗೆಡ್ಡೆ ಬೇಗನೆ ಬೇಯುತ್ತೆ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಕೊತ್ತಂಬರಿ ಸೊಪ್ಪು, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಟ್ಟಿಗೆನೆ ಹಾಕ್ಕೊಂಡ್ರೆ ಫ್ಲೇವರ್ ಕೂಡ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಒಂದು ಚಿಕ್ಕ ಕಪ್ ತಗೊಂಡಿದ್ದೀನಿ, ಅದರಲ್ಲಿ ಒಂದು ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ಆಲೂಗೆಡ್ಡೆ ಎಲ್ಲ. ಹಾಗೆ ಮಧ್ಯದಲ್ಲಿ ನಾನು ಲಿಡ್ ಓಪನ್ ಮಾಡಿ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಕೆಲವರು ತೆಂಗಿನಕಾಯಿನ ಸೇರಿಸ್ತಾರೆ, ಇನ್ನು ಕೆಲವರು ಸೇರಿಸಲ್ಲ. ಆ್ಯಕ್ಚುಲಿ ನಮ್ಮ ಅಮ್ಮನೇ ತೆಂಗಿನಕಾಯಿ ಹಾಕೋದಿಲ್ಲ, ನಾನು ಹಾಕ್ತೀನಿ. ನನಗಿಷ್ಟ ಆಗುತ್ತೆ ತೆಂಗಿನಕಾಯಿ ಹಾಕಿದರೆ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಅಲ್ಲಿ ನನ್ನ ಮಗ ಮತ್ತು ನನ್ನ ಮಗನ ಫ್ರೆಂಡ್ಸು ತುಂಬಾ ಕಿರ್ಚಾಡ್ತಾ ಇದ್ದಾರೆ. ಆ ವಾಯ್ಸು ವಿಡಿಯೋ ಮಧ್ಯೆ ಕೇಳಿಸ್ತಾ ಇದೆಯೋ ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ತೆಂಗಿನಕಾಯಿ ಹಾಕಿದ ಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ನಾನು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಅದು ಬೇಯೋದಕ್ಕೆ ಬಿಡ್ತೀನಿ. ಎಲ್ಲದೂ ಇವಾಗ ಒಟ್ಟಿಗೆ ಬೆಂದ್ಕೊಳ್ಳುತ್ತೆ. ಸೊ ಎಲ್ಲದು ಕೂಡ ಇವಾಗ ಮ್ಯಾಶ್ ಆಗೋ ಥರ ಬೆಂದರೆ ನಮ್ಮದು ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಒಂದು ನೆಕ್ಸ್ಟ್ ಒಲೆಗೆ ಇದನ್ನು ಶಿಫ್ಟ್ ಮಾಡಿಬಿಟ್ಟು ಈ ಕಡೆ ಒಲೆಯಲ್ಲಿ ನಾನು ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ದೋಸೆ ಹಿಟ್ಟನ್ನು ತೆಗೆಯೋಣ ಅಂತೇಳಿ ಈ ಕಡೆ ಬಂದಿದ್ದೀನಿ. ದೋಸೆ ಹಿಟ್ಟನ್ನು ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತೇಳಿ. ನಮ್ಮಮ್ಮ ದೋಸೆ ಹಿಟ್ಟನ್ನು ನೆನೆ ಹಾಕಿದರೆ ಯಾವಾಗಲೂ ಇದೇ ರೀತಿ ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತೇಳಿ. ಕೆಲವೊಂದೊಂದು ಸರಿ ಉಕ್ಕಿ ಅದು ಕೆಳಗಡೆ ಕೂಡ ಹರಿದೋಗಿರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಅವ್ರ ಕೈಯಲ್ಲಿ ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ತುಂಬಾ ಎಷ್ಟು ಒಳ್ಳೆ ಮಲ್ಲಿಗೆ ಹೂವು ಅಂತ ಹೇಳ್ಬೋದು, ಹಂಗೆ ಬರುತ್ತೆ ಅವ್ರ ಕೈಯಲ್ಲಿ ದೋಸೆ ಇಡ್ಲಿ ಎಲ್ಲ. ಹಿಟ್ಟು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ.
ಸೊ ನಾನಿವಾಗ ಏನು ಮಾಡ್ತೀನಿ ಅಂತ ಅಂದರೆ, ನನಗಿವಾಗ ಎಷ್ಟು ದೋಸೆ ಬೇಕಾಗುತ್ತೋ ಅಷ್ಟು ಮಾತ್ರ ಹಿಟ್ಟನ್ನು ತಗೊಂಡು ಇನ್ನು ಮಿಕ್ಕಿದ್ದನ್ನು ಹಾಗೆ ಇಡ್ತೀನಿ. ಇದನ್ನು ಇಟ್ಬಿಟ್ಟು ನಮ್ಗೆ ಯಾವಾಗ ಬೇಕೋ ಆವಾಗ ದೋಸೆ ಮಾಡಿಕೊಂಡು ಬಿಸಿ ಬಿಸಿ ದೋಸೆ ಮಾಡಿಕೊಂಡು ತಿನ್ಕೊಳ್ಬೋದು. ನಾನು ಬೌಲ್ಗೆ ಹಾಕೊಂಡ್ಮೇಲೆ ಇನ್ನೊಂದು ಸಲ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಪಲ್ಯ ಕೂಡ ಬೇಯ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಆಲ್ರೆಡಿ ಒಂದು 50% ಬೆಂದಿದೆ ಪಲ್ಯ, ಆಲೂಗೆಡ್ಡೆ ಎಲ್ಲ. ಅಷ್ಟರಲ್ಲಿ ಸೋಹಂದು ಸ್ನಾನ ಆಯಿತು. ಸೊ ಅವನಿಗೆ ಬನೀನು ಉಲ್ಟಾ ಆಗಿತ್ತು, ಅದನ್ನು ಸರಿ ಮಾಡ್ಕೊಳಕ್ಕೆ ಬರ್ದೇ ಸರಿ ಮಾಡಿಕೊಡು ಅಮ್ಮ ಅಂತೇಳಿ ಅಲ್ಲಿಗೆ ತಂದಿದ್ದ. ಸೊ ಹಾಗೇ ಅಲ್ಲಿ ಬನೀನ ಹಾಕಿ ಕಳಿಸ್ತಾ ಇದ್ದೀನಿ.
ಏನ್ ತಿಂಡಿ?
ಸೊ ನಾನು ಮೊದಲೇ ಹೇಳ್ದಂಗೆ ಈಗ ಪಲ್ಯದ್ದು ಏನಿದೆ, ಪಲ್ಯ ಮಾಡ್ತಾ ಇರ್ತಕ್ಕಂಥ ಕಡಾಯಿ ಅದನ್ನು ಪಕ್ಕದ ಒಲೆಗೆ ಶಿಫ್ಟ್ ಮಾಡಿಬಿಟ್ಟು ಈ ಒಲೆಗೆ ನಾನು ದೋಸೆ ತವನ ಇಟ್ಕೊಳ್ತಾ ಇದ್ದೀನಿ, ದೋಸೆ ಹಾಕ್ಬಿಡೋಣ ಅಂತೇಳಿ. ಎರಡೂ ಕೂಡ ಅಟ್ ಎ ಟೈಮಲ್ಲಿ ಆಗುತ್ತೆ. ಸೊ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದೋಗಿತ್ತು. ಅಷ್ಟರಲ್ಲಿ ಮ್ಯಾಶ್ ಮಾಡಿಬಿಡೋಣ ಅಂತೇಳಿ ನಾನು ಮ್ಯಾಶರ್ನ ತಗೊಂಡು ಆಲೂಗೆಡ್ಡೆ ಎಲ್ಲನೇ ಈ ರೀತಿ ಮ್ಯಾಶ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಆಲೂಗೆಡ್ಡೆ ಹಾಗಾಗೆ ಸಿಕ್ಕರೆ ಇಷ್ಟ ಆಗೋದಿಲ್ಲ ಪಲ್ಯದಲ್ಲಿ, ಚೆನ್ನಾಗಿ ಸಾಫ್ಟಾಗಿರಬೇಕು, ಹಾಗಿದ್ರೆ ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ನಾನು ಮ್ಯಾಶ್ ಮಾಡ್ಕೊಳ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಪಲ್ಯ ಅಂತೇಳಿ. ನನಗೆ ಹಿಂಗಿದ್ರೇ ತುಂಬ ಇಷ್ಟ ಆಗೋದು. ಆಲೂಗೆಡ್ಡೆ ಎಲ್ಲ ಸಿಗಬಾರ್ದು ನನಗೆ, ಇಷ್ಟು ಚೆನ್ನಾಗಿ ಮ್ಯಾಶ್ ಆಗಿರಬೇಕು, ತುಂಬಾ ಚೆನ್ನಾಗಿರುತ್ತೆ ಆವಾಗ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಅಡುಗೆನ ಮಾಡ್ತಾರೆ. ಏಕೆಂದರೆ ನಮ್ಮ ಮನೆಯಲ್ಲೇ ನೋಡ್ತೀನಲ್ವ ನಾನು, ಅಮ್ಮಂದು ಅಡುಗೆ ಸ್ಟೈಲೇ ಬೇರೆ, ನನ್ನದೇ ಬೇರೆ. ಸೊ ಮತ್ತೆ ನನಗೆ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ನನಗೆ ನಾವು ಈ ರೀತಿ ಮಾಡ್ತೀವಿ, ನಾವು ಈ ರೀತಿ ಮಾಡ್ತೀವಿ ಅಂತೇಳಿ. ಸೊ ಹಾಗಾಗಿ ನಾನು ಅಂದ್ಕೊಂಡಿದ್ದು ಸೇಮ್ ಅಡುಗೆ ಮಾಡಿದ್ರೂ ಮಾಡೋ ವಿಧಾನ ಎಲ್ಲರ ಮನೇಲೂ ಚೇಂಜ್ ಇರುತ್ತೆ. ಮತ್ತು ಹೆಸ್ರುಗಳು ಅಷ್ಟೇ, ನಮ್ಮ ಕಡೆ ಒಂದು ರೀತಿ ಹೆಸ್ರಿದ್ರೆ ಬೇರೆ ಕಡೆ ಇನ್ನೊಂದು ರೀತಿ ಹೆಸ್ರಿರುತ್ತೆ. ಅದನ್ನು ಕಮೆಂಟ್ ಮಾಡಿರ್ತಾರೆ, ಇದಕ್ಕೆ ಆ ಹೆಸ್ರು ಹೇಳಲ್ಲ ಈ ಹೆಸರು ಅಂತ ಹೇಳ್ಬಿಟ್ಟು. ಸೊ ಒಂದೊಂದು ಕಡೆ ಒಂದೊಂದು ರೀತಿ ಹೆಸರು, ಒಂದೊಂದು ಕಡೆ ಒಂದೊಂದು ಮಾಡೋ ವಿಧಾನ ಇರುತ್ತೆ. ಸೊ ಅದನ್ನು ಹೇಳಿದೆ ಅಷ್ಟೇ. ಸೊ ಈ ಕಡೆ ದೋಸೆ ಕೂಡ ಬಿಡ್ತಾಯಿದ್ದೀನಿ. ದೋಸೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ಅಕ್ಕಿ ಹಿಟ್ಟೆಲ್ಲ ನೆಂದಿತ್ತಲ್ಲ. ಹಾಗಾಗಿ ದೋಸೆಗೆ ಸಂಪಡನ ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಗೇನಾದರೂ ವಿಧಾನ ಬೇಕು ಅಂತ ಅಂದರೆ ಕಮೆಂಟ್ ಹಾಕಿ ತಿಳಿಸಿ. ನಾನು ಖಂಡಿತವಾಗ್ಲೂ ಯಾವ ರೀತಿ ದೋಸೆ ಸಂಪಡನ ರೆಡಿ ಮಾಡೋದು ಅಂತೇಳಿ ನಾನು ವೀಡಿಯೋನ ಮಾಡಿ ತೋರಿಸ್ತೀನಿ. ನೀವು ಈಗ ನೋಡ್ಬೋದು ದೋಸೆ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಅಂತೇಳಿ. ಟೈಮ್ ಆಲ್ರೆಡಿ 8 ಗಂಟೆ ಆಗಿದ್ರಿಂದ ನಮ್ಮ ಮನೆ ಒಳಗಡೆ ಬಿಸಿಲು ಬರ್ತಾ ಇದೆ. ಅಡುಗೆ ಮನೆಯಲ್ಲಿ ಡೈರೆಕ್ಟ್ ಬಿಸಿಲು ಬರುತ್ತೆ. ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ ಟೈಮಿಂಗ್ಸ್ 8 ಗಂಟೆ ಆಗೋಯ್ತು ಅಂತೇಳಿ. ನೋಡಿ ಯಾವ ರೀತಿ ಬಿಸಿಲು ಬರ್ತಾ ಇದೆ ಅಂತೇಳಿ. ದೋಸೆನೂ ಅಷ್ಟೇ ಚೆನ್ನಾಗಿ ಹೇಳ್ತಾ ಇದೆ.
ನಾನು ದೋಸೆನ ಎರಡೂ ಸೈಡು ಕೂಡ ಬೇಯಿಸ್ಕೊಳ್ತೀನಿ. ದೋಸೆ ಎಲ್ಲೂ ಕೂಡ ಅಂಟದೆ, ಎಲ್ಲೂ ಹಿಡ್ಕೊಳ್ದೆ, ಹರಿದೆ ಮುರಿದೆ ಇಷ್ಟು ನೀಟಾಗಿ ಬಂದರೆ ದೋಸೆ ಮಾಡೋದಕ್ಕೆ ಒಂದು ಖುಷಿ ಅಂತ ಅನಿಸುತ್ತೆ ಅಲ್ವಾ? ಸೊ ನನಗೆ ಡೈಲಿ ನಾನು ರೆಡಿ ಮಾಡ್ತಾಯಿದ್ದೆ. ಇವತ್ತು ಅವ್ನಿಗೆ ರೆಡಿ ಮಾಡೋಕ್ಕೆ ನಾನು ಸಿಕ್ಕಿಲ್ಲ, ನಾನಿಲ್ಲಿ ಬ್ಯುಸಿ ಆಗಿಬಿಟ್ಟೆ ಅಡುಗೆ ಮನೆಯಲ್ಲಿ. ಸೊ ಹಾಗಾಗಿ ಅವನೇ ರೆಡಿ ಆಗ್ತಾಯಿದ್ದಾನೆ. ಅವ್ನು ರೆಡಿ ಆಗೋ ಅಷ್ಟರಲ್ಲಿ ಒಂದು ದೋಸೆ ಹಾಕ್ಕೊಟ್ಬಿಡೋಣ ಬೇಗ ಅಂತೇಳಿ ಈ ದೋಸೆನ ಅವನಿಗೆ ಫಸ್ಟ್ ದೋಸೆ ಕೊಟ್ಬಿಡೋಣ ಅಂತೇಳಿ ಹಾಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಪಲ್ಯ ಕೂಡ ರೆಡಿ ಇದೆ. ಮತ್ತು ಅವ್ನ ಲಂಚ್ ಬಾಕ್ಸ್ಗೂ ಕೂಡ ದೋಸೆ ಬೇಕಲ್ವ, ಹಾಗಾಗಿ ಮತ್ತು ಇನ್ನೊಂದೆರಡು ದೋಸೆ ಹಾಕ್ಬಿಡೋಣ, ಆಮೇಲೆ ನಾನು ಹಾಕ್ಕೊಂಡ್ರೆ ಆಯಿತು ಅವನ್ನ ಕಳಿಸ್ಬಿಟ್ಟು ಅಂತೇಳಿ ಇನ್ನೊಂದೆರಡು ದೋಸೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹಾಗೆ ಇವತ್ತಿನ ಸ್ನ್ಯಾಕ್ಸ್ ಬಂದು ಮೊಳಕೆ ಕಾಳು, ನಾವು ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿದ್ವಿ. ಅವನು ಕಾಳನ್ನ ತಗೊಂಡು ಹೋಗ್ತಾನೆ ಇವತ್ತು. ಅವರ ಸ್ಕೂಲಲ್ಲಿ ಏನು ಅಂತ ಅಂದರೆ ಯಾವ್ಯಾವ ದಿನ ಯಾವ್ಯಾವ ಸ್ನ್ಯಾಕ್ಸ್ ಕೊಡಬೇಕು ಅಂತೇಳಿ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ನಾವು ಸ್ನ್ಯಾಕ್ಸ್ ಕಳಿಸ್ಬೇಕಾಗತ್ತೆ. ಗುರುವಾರ ಆಗಿರೋದ್ರಿಂದ ಮೊಳಕೆ ಕಾಳು ಯಾವುದಾದ್ರೂ ಆಯಿತು. ದೋಸೆ ಆದಮೇಲೆ ಅವ್ನ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ನಾನು ಈ ರೀತಿ ಯಾವಾಗಲೂ ಮುರಿದ್ಬಿಟ್ಟು ಹಾಕ್ತೀನಿ, ತೊಗೊಂಡು ತಿನ್ನೋದಕ್ಕೆ ಈಸಿ ಆಗುತ್ತೆ. ಮೊದಲೇ ಅವ್ನು ನಿಧಾನ ತಿನ್ನೋದು, ಇನ್ನು ಹಾಗೆ ಹಾಕ್ಬಿಟ್ರೆ ಆ ಮುರಿಯೋಕ್ಕೆ ಅರ್ಧ ಟೈಮ್ ವೇಸ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಈ ರೀತಿ ಹಾಕಿ ಕಳಿಸ್ತೀನಿ. ನೀವಲ್ಲಿ ನೋಡ್ತಾ ಇರ್ಬೋದು, ವಯರ್ ಇರ್ಬೋದು, ಟ್ರೈಪೋಡ್ ಸ್ಟ್ಯಾಂಡು, ಲೈಟ್ ಸ್ಟ್ಯಾಂಡು ಎಷ್ಟು ಇರುತ್ತೆ ಅಡುಗೆ ಮನೆಯಲ್ಲಿ ಒಬ್ಬರು ಲಾಗರ್ದು ಅಂತೇಳಿ ನಿಮ್ಗೆ ಇದು ನೋಡಿದ್ರೇ ಗೊತ್ತಾಗುತ್ತೆ. ಸೊ ನಾನು ರೆಡಿಯಾಗಿದ್ದೀನಿ ಇವಾಗ. ಇವತ್ತು ಎಷ್ಟು ಗಡಿ ಬಿಡಿ ಅಂತ ಅಂದರೆ ಹಬ್ಬ ಲಾಗ್ ಶುರು ಮಾಡಬಾರ್ದಾಗಿತ್ತು ಅಂತ ಅನ್ನಿಸ್ತು ಕೊನೆಗೆ ನನಗೆ. ಅವನು ಕೂಡ ಸರಿಗೆ ತಿಂಡಿನೇ ತಿನ್ನಲಿಲ್ಲ, ಅವನಿಗೆ ತಿನ್ನಿಸ್ಬೇಕಾಗಿತ್ತು. ಇವತ್ತು ನನಗೆ ತಿನ್ಸೋಕ್ಕೂ ಕೂಡ ಆಗಲಿಲ್ಲ, ಪಾಪ ಅರ್ಧಂಬರ್ಧ ತಿನ್ಕೊಂಡೋಯ್ತು. ಮಧ್ಯಾಹ್ನ ಹಾಕ್ಕೊಟ್ಟು ಕಳಿಸಿದ್ದೀನಿ, ತಿನ್ಕೊಂಡು ಬರಲಿ ಜಾಸ್ತಿ ಅಂತ ಹೇಳ್ಬಿಟ್ಟು. ಅಲ್ಲಿಗೂ ಜಾಸ್ತಿ ಹಾಕಬೇಡ ಅಂತ ಎತ್ತಿ ಎತ್ತಿ ಇಡ್ತಿದ್ದ. ಹಾಗಾದ್ರೂ ಅವನಿಗೆ ಗೊತ್ತಾಗ್ದಂಗೆ ಹಾಕ್ಬಿಟ್ಟು ಕಳಿಸಿದ್ದೀನಿ ನಾನು. ಸೊ ಇನ್ನು ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಂದು ಕೂಡ ತಿಂಡಿ ಆಯಿತು, ನಾನು ಇವಾಗ ಹೊರಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಟೈಮ್ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, thank you.